Hi hello ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ನಾವು ಬೆಳ್ಳುಳ್ಳಿಯನ್ನು ಅದ್ರ ತಗೊಂಡು ಬೆಳ್ಳುಳ್ಳಿ ಸಿಪ್ಪೆಯನ್ನು ನಾವು ಬಿಸಾಕ್ತಾ ಇರ್ತೀವಲ್ಲ, ಅದು ಬೆಳ್ಳುಳ್ಳಿ ಸಿಪ್ಪೆ ನಮಗೆ ಎಷ್ಟೆಲ್ಲ ಉಪಯೋಗ ಇದೆ, ಏನೆಲ್ಲ ಉಪಯೋಗಕ್ಕೆ ಬರುತ್ತೆ, ಅದು ಯಾಕೆ ನಾವು ಎತ್ತಿಕ್ಕೋಬೇಕು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಬೆಳ್ಳುಳ್ಳಿಯನ್ನು ಜಾಸ್ತಿ ತರ್ತಾ ಇರ್ತೀವಿ, ಸಾಂಬಾರಿಗೆ ಇರತ್ತೆ, ಟಿಫನ್ಗೆ ಬಿಡಿಸ್ಕೊಂಡಿರ್ತೀವಿ. ಆ ಬಿಡಿಸ್ಕೊಂಡಾದ್ಮೇಲೆ ಈ ಒಟ್ಟನ್ನು ಬೇಗ ಬಿಸಾಕ್ತಾ ಇರ್ತೀವಿ. ಈ ಸಿಪ್ಪೆಯನ್ನು ಬಿಸಾಕ್ದಿರ ಏನೆಲ್ಲ ನಮ್ಗೆ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ. ನಮಗೆ ಬಿಳಿ ಕೂದಲು ಬರ್ತಾ ಇರುತ್ತೆ. ಆ ಕೂದಲಿಗೆ ನಾವು ಈ ಸಿಪ್ಪೆಯಿಂದ ಯಾವ ರೀತಿ ನಾವು ಆ ಬಿಳಿ ಕೂದಲನ್ನು ತಡೆಗಟ್ಟಿ ಮತ್ತು ಬ್ಲ್ಯಾಕ್ ಹೇರ್ಸ್ ನಮಗೆ ಬರಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವು ಫಸ್ಟು ಈ ಸಿಪ್ಪೆಯನ್ನು ಚೆನ್ನಾಗಿ ಈ ರೀತಿ ಬೇಯಿಸ್ಕೋಬೇಕು. ಬ್ಲ್ಯಾಕಾಗಿ ಆಗಿಬಿಡಬೇಕು, ಕ್ಲೀನಾಗಿ ಒಂಥರ ಬ್ಲ್ಯಾಕಾಗಿ ಒಂದು ಪುಡಿ ಪುಡಿಯಾಗಿ ಬರಬೇಕು. ಈ ರೀತಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನಾವು ಅದನ್ನು ಈ ರೀತಿ ಬೇಯಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಏನು ಮಾಡಬೇಕು, ಅದರಿಂದ ಯಾವ ರೀತಿ ನಾವು ಆ ಬಿಳಿ ಕೂದಲಿಗೆ ಆ ಬಿಳಿ ಕೂದಲು ಬರ್ದಿರ ನಾವು ಯಾವ ರೀತಿ ತಡೆಗಟ್ಟಬೇಕು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನಾನು ಮಾಡುವ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ ನಂತರ ನಾನು ಸ್ಟೌವನ್ನು ಆಫ್ ಮಾಡ್ತೀನಿ. ನೋಡಿ, ಈ ರೀತಿ ಅದು ಸ್ವಲ್ಪ ತಣ್ಣಗಾಗಬೇಕು. ಈ ರೀತಿ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡಬೇಕು. ಈ ರೀತಿ ಪೌಡ್ರ್ ಬರುತ್ತೆ. ಈ ಪೌಡ್ರ್ ಜೊತೆಗೆ ನಾವು ಸ್ವಲ್ಪ ಯೂಸ್ ಮಾಡುವಂಥ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೋಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಾವು ಕಲ್ಲರ್ ಹಚ್ಕೊತೀವಲ್ಲ ತಲೆಗೆ, ಆ ರೀತಿ ಆ ಪೇಸ್ಟ್ ಆಗಬೇಕು. ಆ ರೀತಿ ಅನ್ನು ಈ ರೀತಿ ಕಲಿಸ್ಕೋಬೇಕು ಚೆನ್ನಾಗಿ. ಈ ರೀತಿ ಆ ಕಲ್ಲರ್ ಥರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ನಮಗೆ ಬಿಳಿ ಕೂದಲು ಅನ್ನೋದು ಕಡಿಮೆ ಆಗಿ ನಮಗೆ ಬ್ಲ್ಯಾಕ್ ಹೇರ್ಸು ಬರುತ್ತೆ. ಈ ರೀತಿ ಒಂದು ಸಾರಿ ನಾವು ತಲೆಗೆ ವಾರಕ್ಕೆ ಒಂದೆರಡು ಸಾರಿ ನಾವು ಈ ರೀತಿ ಹಚ್ಕೊಂಡ್ರೆ ಈ ಪೇಸ್ಟನ್ನು ನಮಗೆ ಬಿಳಿ ಕೂದಲು ಅನ್ನೋದು ಬರೋದಿಲ್ಲ, ಮತ್ತು ನಮಗೆ ಬ್ಲ್ಯಾಕ್ ಹೇರ್ಸ್ ಅನ್ನೋದು ಬರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಮತ್ತು ಈ ಸಿಪ್ಪೆಯನ್ನು ನಾವು ಇನ್ನೂ ಏನೆಲ್ಲ ಮಾಡಬೇಕು ಅದಂತ ತೋರಿಸ್ತೀನಿ ಬನ್ನಿ. ಈ ಸಿಪ್ಪೆಯನ್ನು ನಾವು ನಮಗೆ ಒಂದೊಂದು ಸಾರಿ ಕಾಲು ದಪ್ಪ ಆಗೋದು, ಕಾಲು ಉರಿ ಆಗೋದು ಆ ರೀತಿ ಆಗ್ತಾ ಇರುತ್ತಲ್ಲ, ಅದಕ್ಕೂ ಕೂಡ ನಾವು ಈ ಸಿಪ್ಪೆಯನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾವು ಈ ರೀತಿ ಒಂದೊಂದು ಸಾರಿ ನಮಗೆ ಏಜ್ ಆಗಿರ್ಬೋದು, ಇಲ್ಲಾಂದರೆ ದಪ್ಪ ಆಗಿರ್ಬೋದು, ಈ ರೀತಿ ಆದಾಗ ಕಾಲುಗಳಲ್ಲಿ ಉರಿ ಆಗೋದು ಆಗ್ತಾ ಇರುತ್ತೆ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ, ಈ ಸಿಪ್ಪೆಯನ್ನು ಬಿಸಾಕ್ದಿರ ಈ ರೀತಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ನಂತರ ಈ ರೀತಿ ಫಿಲ್ಟರ್ ಮಾಡ್ಕೋಬೇಕು. ಆ ನೀರನ್ನು ನಾವು ಯಾವ ರೀತಿ ಯೂಸ್ ಮಾಡಬೇಕು, ಆ ಕಾಲು ದಪ್ಪ ಇರೋದು ಮತ್ತು ನಾರ್ಮಲ್ ಆಗಿ ಆಗಬೇಕು, ಉರಿ ಆಗೋದು ಕಡಿಮೆ ಆಗಬೇಕು ಅಂತ ತೋರಿಸ್ತೀನಿ. ಈ ನೀರನ್ನು ನಾವು ಒಂದು ಟಬ್ಗೆ ಒಂದು ನಾರ್ಮಲ್ ವಾಟರನ್ನು ಹಾಕ್ಕೊಂಡು ಅದರಲ್ಲಿ ಈ ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಕಾಲುಗಳನ್ನು ಅದರಲ್ಲಿ ಸ್ವಲ್ಪ ಹೊತ್ತು ಕಾಲನ್ನು ನಾವು ಆ ನೀರಿನಲ್ಲಿ ಇಡೋದ್ರಿಂದ ನಮ್ಮ ಕಾಲು ದಪ್ಪ ಆಗಿರೋದು ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ಉರಿ ಕೂಡ ಕಡಿಮೆ ಆಗುತ್ತೆ, ಸ್ವಲ್ಪ ರಿಲೀಫ್ ಅನ್ನೋದು ಇರುತ್ತೆ. ಈ ರೀತಿ ಒಂದ್ಸಾರಿ ಟ್ರೈ ಮಾಡಿ. ಮತ್ತು ಈ ನೀರು ನಮ್ಗೆ ಏನಕ್ಕೆ ಯೂಸ್ ಆಗುತ್ತಂದರೆ, ನಮ್ಗೆ ಒಂದೊಂದು ಟೈಮಲ್ಲಿ ಮೊಡವೆಗಳು ಈ ರೀತಿ ಕೆಂಪು ಕಪ್ಪಾಗಿ ಈ ರೀತಿ ಗುಳ್ಳೆಗಳಾಗ್ತಾ ಇರುತ್ತಲ್ಲ, ಆ ಗುಳ್ಳೆಗಳು ಕೂಡ ನಾವು ಈ ನೀರನ್ನು ಇಟ್ಕೊಳ್ಳೋದ್ರಿಂದ ನಮಗೆ ಆ ಗುಳ್ಳೆಗಳು ಅಂತೂ ಕ್ಲೀನಾಗಿ ಹೋಗಿಬಿಡುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಮಗೆ ಕೂದಲು ಉದುರೋದು ಮತ್ತು ಡ್ಯಾಂಡ್ರಫ್ ಇರೋದು ಈ ರೀತಿ ಇರುತ್ತಲ್ಲ, ಅದರಿಂದ ಕೂಡ ನಮ್ಮ ಕೂದಲು ಅನ್ನೋದು ತುಂಬ ಜಾಸ್ತಿನೇ ಉದುರ್ತಾ ಇರುತ್ತೆ, ಡ್ಯಾಂಡ್ರಫ್ ಕೂಡ ಜಾಸ್ತಿನೇ ಇರುತ್ತೆ. ಡ್ಯಾಂಡ್ರಫ್ ಹೋಗ್ಬಿಟ್ಟು ನಮ್ಮ ಕೂದಲು ಚೆನ್ನಾಗಿ ಬೆಳಿಬೇಕಂದ್ರೆ ಈ ರೀತಿ ನಾವು ಈ ನೀರನ್ನು ತಲೆಗೆ ಸ್ನಾನ ಮಾಡೋ ಮುಂಚೆ ಈ ರೀತಿ ಹಚ್ಬಿಟ್ಟು ಈ ನೀರನ್ನು ಒಂದು ಅರ್ಧ ಗಂಟೆ ಆದ ನಂತರ ನಾವು ಸ್ನಾನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಡ್ಯಾಂಡ್ರಫ್ ಕೂಡ ತುಂಬ ಜಾಸ್ತಿ ಕ್ಲೀನಾಗಿ ಹೋಗ್ಬಿಡುತ್ತೆ. ಈ ರೀತಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಮತ್ತು ಈ ಬೆಳ್ಳುಳ್ಳಿ ಸಿಪ್ಪೆಯನ್ನು ನಾವು ಬಿಸಾಕಬಾರ್ದು. ಈ ಬೆಳ್ಳುಳ್ಳಿ ಸಿಪ್ಪೆಯನ್ನು ನಮಗಿನ್ನೂ ಏನಕ್ಕೆ ಯೂಸ್ ಆಗುತ್ತಂದರೆ, ಗಿಡಗಳಿಗೆ ಹತ್ರ ರೋಸ್ ಗಿಡ, ತುಳಸಿ ಗಿಡ ಈ ರೀತಿ ಗಿಡಗಳನ್ನು ಇಟ್ಟಿರ್ತೀವಲ್ಲ, ಆ ಗಿಡಕ್ಕೆ ಕೂಡ ನಮಗೆ ಈ ಬೆಳ್ಳುಳ್ಳಿ ಸಿಪ್ಪೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಈ ಸಿಪ್ಪೆನ ಮನೆ ಸುತ್ತು ಈ ರೀತಿ ಹಾಕ್ಕೊಳ್ಳೋದ್ರಿಂದ, ಚೆಲ್ಲೋದ್ರಿಂದ ನಮಗೆ ಮನೆ ಹತ್ರ ಹುಳಗಳನ್ನೋದು ಬರ್ದಿರ ಇರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಬೆಳ್ಳುಳ್ಳಿ ಸಿಪ್ಪೆಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಯಾವತ್ತೇ ಆಗಲಿ ನಾವು ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಸಾಕಕ್ಕೆ ಹೋಗಬಾರ್ದು. ಯಾಕಂದರೆ ಬೆಳ್ಳುಳ್ಳಿ ಸಿಪ್ಪೆಯಿಂದ ನಮ್ಗೆ ಎಷ್ಟೆಲ್ಲ ಉಪಯೋಗ ಇದೆ ಅಂತ ನೋಡಿದ್ರಲ್ಲ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೂ ಇನ್ನೂ ನನ್ನ ಚಾನಲನ್ನು ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching and please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.